ಕಾಲದ ಕಲ್ಲಿನ ದೇವಸ್ಥಾನ ಶ್ರೀ ಕಲ್ಮೇಶ್ವರ ಶ್ರೀ ಕೇಶವನಾರಾಯಣ ದೇವಸ್ಥಾನ ಅಭಿವೃದ್ಧಿ ಹಾಗೂ ಆರೋಗ್ಯ ಕ್ಷೇಮ ಅಭಿವೃದ್ಧಿ ಮಂದಿರ, ಕ್ಷೇಮ ಮಂದಿರ ಕಟ್ಟಡ ನಿರ್ಮಾಣ, ಪ್ರಾಥಮಿಕ ಶಾಲಾ ಆವರಣ, ಹೊಸ ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣ, ಪ್ರಾಥಮಿಕ ಶಾಲಾ 4 ಕೊಠಡಿಗಳು ಶೀತಲ ವ್ಯವಸ್ಥೆ ಇದೆ.
ಹಿಡ್ಕ. ಹಿಂದೆ ಫೋಟೋ ತೆಗಿ ಮುಂದೆ ಬರ್ತಾನೆ. ಹ್ಞೂ ಇಷ್ಟ.
ಶೀತಲ ವ್ಯವಸ್ಥೆ ಇರುವುದರಿಂದ ಹೊಸದಾಗಿ ನಿರ್ಮಾಣ ಮಾಡಬೇಕು. ಸದರಿ ಗ್ರಾಮದಲ್ಲಿ ಹಾದು ಹೋಗಿರುವ ರಾಜ್ಯ ಹೆದ್ದಾರಿ ಅಕ್ಕಪಕ್ಕ ಮನೆಗಳು ಇರುವುದರಿಂದ ಮಳೆಗಾಲದಲ್ಲಿ ಮನೆಗಳಿಗೆ ಹೊಲಗಳಿಗೆ ನೀರು ನುಗ್ಗುವುದರಿಂದ ಮನೆಗಳಿಗೆ ಮತ್ತು ಹೊಲಗಳಿಗೆ ಸಾಕಷ್ಟು ತೊಂದರೆ ಉಂಟಾಗಿದೆ. ಹಿರೇಕೊಣತಿ ಗ್ರಾಮದ ಗುಡ್ಡದಲ್ಲಿರುವ ಶ್ರೀ ಪಣತೆಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಲು ಕಚ್ಚಾ ರಸ್ತೆ ಇರುವುದು ಮಳೆಗಾಲದಲ್ಲಿ ಹೋಗಿ ಬರುವ ಭಕ್ತರಿಗೆ ತೊಂದರೆ ಆಗ್ತದೆ. ಸಿಸಿ ರಸ್ತೆ ಮಾಡಬೇಕು. ಈ ವಿಷಯದ ಬಗ್ಗೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಮನವಿ ಕೊಟ್ಟರೂ ಸಮೇತ ನಮಗೆ ನ್ಯಾಯ ಸಿಕ್ಕಿಲ್ಲ. ದಯಮಾಡಿ ಇದರ ಬಗ್ಗೆ ನ್ಯಾಯ ಕೊಡಿಸಬೇಕು ಅಂತೇಳಿ ನಾವು ಮನವಿಯನ್ನು ಮಾಡ್ಕೊತಿದ್ದೇವೆ. ಇನ್ನು ಎರಡನೇದು, ಹಂಸಭಾವಿ ಗ್ರಾಮ ಪಂಚಾಯತಿ ಒಳಪಟ್ಟ ಮತ್ತಿಹಳ್ಳಿ ಗ್ರಾಮದಲ್ಲಿ ಗ್ರಾಮದ ಕೊಳಚೆ ನೀರು ಪಕ್ಕದಲ್ಲಿರುವ ಹೊಂಡಕ್ಕೆ ನೀರು ಬರುವುದರಿಂದ ಹೊಂಡದ ನೀರು ಕಲುಷಿತಗೊಂಡು ಜನ ಜಾನುವಾರುಗಳ ಉಪಯೋಗಕ್ಕೆ ನೀರು ಬರುವುದಿಲ್ಲ. ಕೊಳಚೆ ನೀರು ಹೋಗಲು ಪರ್ಯಾಯ ವ್ಯವಸ್ಥೆ ಮಾಡಬೇಕು. ಸದರಿ ಹೊಂಡವನ್ನು ಕಲ್ಯಾಣಿ ಯೋಜನೆಯಲ್ಲಿ ಕಲ್ಲು ಪಿಚಂಗಿ, ಇಳಿಜಾರು, ಸುತ್ತಲೂ ತಂತಿ ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಬೇಕು ಅಂತೇಳಿ ಇವತ್ತು ಒತ್ತಾಯವನ್ನು ಮಾಡ್ತಿದ್ದೇವೆ. ಸದರಿ ಗ್ರಾಮದಲ್ಲಿ ಪ್ರಾಥಮಿಕ ಶಾಲೆ ಹತ್ತಿರ ಸ್ಮಶಾನವಿದ್ದು, ಆ ಸ್ಮಶಾನ ಅಲ್ಲಿ ಶವ ಸಂಸ್ಕಾರ ಮಾಡುವಂಥ ಸಂದರ್ಭದಲ್ಲಿ ಶಾಲಾ ಮಕ್ಕಳು ನೋಡಿದಾಗ ಭಯಭೀತರಾಗಿದ್ದಾರೆ. ಹಾಗಾಗಿ ಅಲ್ಲಿಯ ಸ್ಥಳೀಯ ಕಾಂಪೌಂಡನ್ನು ಎತ್ತರಿಸಬೇಕು ಅಂತೇಳಿ ಇವತ್ತು ಮನವಿಯನ್ನು ಮಾಡ್ತಾ ಇದ್ದೇವೆ. ಆ ಗ್ರಾಮದಲ್ಲಿ ಒಂದು ನೂತನವಾಗಿ ಬಸ್ಸು ತಂಗುದಾಣವನ್ನು ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಿದ್ದೇವೆ. ಇನ್ನು ಮೂರನೇದು, ಎತ್ತಿನಹಳ್ಳಿ MK ಗ್ರಾಮ ಪಂಚಾಯತಿ ಕೇಂದ್ರ ಸ್ಥಾನದಲ್ಲಿರುವ ಶ್ರೀ ಕರಿಯಮ್ಮ ದೇವಸ್ಥಾನದ ಹತ್ತಿರ ಹೊಂಡದ ಏರಿಯ ಮೇಲ್ಗಡೆ ಮೇನ್ ರೋಡು ಡಾಂಬರ್ ರಸ್ತೆ ಇರುವುದು ಮತ್ತು ತಿರುವು ಮರುವು ಇರುತ್ತದೆ. ದಿನನಿತ್ಯ ಓಡಾಡುವ ವಾಹನಗಳು ಆಯಾ ತಪ್ಪಿ ಬಿದ್ದರೆ ಕೆರೆ ನೀರಲ್ಲಿ ಬೀಳುತ್ತಾರೆ. ಅಪಾಯದ ಸ್ಥಳವಾಗಿದೆ. ಮುಂಜಾಗ್ರತವಾಗಿ ಹೊಂಡಕ್ಕೆ ತಡೆಗೋಡೆಯನ್ನು ನಿರ್ಮಿಸಬೇಕು ಅಂತ ಹೇಳಿ ನಾವು ಇವತ್ತು ಒತ್ತಾಯವನ್ನು ಮಾಡ್ತಿದ್ದೇವೆ. ಇವತ್ತು ನಮ್ಮ ಮಾನ್ಯರಲ್ಲಿ ಇವತ್ತು ಕೇಳ್ಕೊಳ್ಳೋದಿಷ್ಟೇ, ಸತ್ತ ಮೇಲೆ 10 ಲಕ್ಷ ಪರಿಹಾರ ಕೊಡೋ ಬದಲಿ ಜೀವರ್ತನ ಜನರ ಜೀವನ ಉಳಿಸ್ರಿ, ಅಭಿವೃದ್ಧಿನ ಪಡಿಸ್ರಿ ಅಂತೇಳಿ ನಮ್ಮದು ಮನವಿ ಇದೆ. ಸದರಿ ಗ್ರಾಮದಲ್ಲಿ ಪತ್ರಿವನದಲ್ಲಿ ಪುರಾತನ ಕಾಲದ ಆಂಜನೇಯ ದೇವಸ್ಥಾನವು ಶೀತಲ ವ್ಯವಸ್ಥೆಯಲ್ಲಿ ತಲುಪಿದೆ. ಆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಮನವಿಯನ್ನು ಮಾಡಿಕೊಂಡಿದ್ದೀವಿ. ಬೆಟಗೇರೂರು ಗ್ರಾಮ ಪಂಚಾಯತಿ ಕೇಂದ್ರ ಸ್ಥಾನದಲ್ಲಿರುವ ವಾರ್ಡ್ ನಂಬರ್ ಎಷ್ಟಮ್ಮದು? ವಾರ್ಡ್ ನಂಬರ್ 1ರಲ್ಲಿ ಯಲ್ಲಮ್ಮ ಬಸವರಾಜಪ್ಪ ಇಳಿಗೇರ್ ಮನೆಯಿಂದ ಶಂಕರಪ್ಪ ಚಂದ್ರಪ್ಪ ಇಳಿಗೇರ್ ಮನೆಯವರೆಗೆ ಸಿಸಿ ರಸ್ತೆ ಮತ್ತು ಚರಂಡಿ ವ್ಯವಸ್ಥೆ ಅಭಿವೃದ್ಧಿಯಾಗಬೇಕು. ಸದರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆರಿಕಟ್ಟಿ ಗ್ರಾಮದ ಪ್ರಾಥಮಿಕ ಶಾಲೆಯಿಂದ 3 ಕಿಲೋಮೀಟರ್ ಬೆಟಗೇರೂರುವರೆಗೂ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಇದು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಈ ರಸ್ತೆ ಬರುತ್ತದೆ. ಇದ್ರ ಬಗ್ಗೆ ನಾವು ಮನವಿ ಕೊಟ್ಟವಿ, ಮಾತಾಡವಿ, ಕೆಲಸ ಮಾತ್ರ ಆಗಿಲ್ಲ. ಇದು ಹೊಸದಾಗಿ ಡಾಂಬರ್ ಹಾಕಬೇಕು ಅಂತೇಳಿ ನಾವು ಇವತ್ತು ನಮ್ಮ ಸಂಘಟನೆ ಮುಖಾಂತರ ಒತ್ತಾಯವನ್ನು ಮಾಡ್ತಿದ್ದೇವೆ. ಆದಿಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರೇಬುದಿಯಾಳ ಗ್ರಾಮದಲ್ಲಿ ಸರ್ವೆ ನಂಬರ್ 72ರಲ್ಲಿ 2 ಎಕರೆ ಹಿಂದೂ ರುದ್ರಭೂಮಿಯು ಇವತ್ತು ಮಂಜೂರಾಗಿದೆ. ಅಲ್ಲಿಗೆ ರಸ್ತೆ ನಿರ್ಮಾಣ ಮಾಡಬೇಕು, ಹದ್ಬಸ್ತ್ ಮಾಡಬೇಕು ಅಂತ ಹೇಳಿ ಇವತ್ತು ಮನವಿಯನ್ನು ಮಾಡಿಕೊಂಡವಿ. ಹಿರೇಕೆರೆ ತಾಲೂಕಿನ ಇದು ಪ್ರಮುಖವಾದಂಥ ವಿಚಾರ. ಹಿರೇಕೆರೆ ತಾಲೂಕಿನ 19 ಗ್ರಾಮ ಪಂಚಾಯಿತಿಗಳಲ್ಲಿ ಇವತ್ತು ಶೌಚಾಲಯ ಕಟ್ಟಿಗೆಂದರಿಗೆ ಶೌಚಾಲಯ ಬಿಲ್ ಆಗಿಲ್ಲ, ದನದ ಕೊಟ್ಟಿಗೆ ಕಟ್ಟಿಗೆಂದರಿಗೆ ಬಿಲ್ ಆಗಿಲ್ಲ, ಮತ್ತು ವೈಯಕ್ತಿಕ ಕಾಮಗಾರಿ ಮಾಡ್ಕೊಂಡ್ರೆ ಬಿಲ್ ಆಗಿಲ್ಲ. ತಕ್ಷಣ ಇವತ್ತು ಕಟ್ಕೊಂಡಂಥವ್ರಿಗೆ ಬಿಲ್ಲನ್ನು ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಿದ್ದೇವೆ. ಉದಾಹರಣೆಗೆ ನಾನೀಗ ಒಂದು ಉದಾಹರಣೆ ಕೊಡ್ತಾ ಇದ್ದೇನೆ. ಇವತ್ತು ಮಾನ್ಯರಲ್ಲಿ ಬೆಟಗೇರೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಆರಿಕಟ್ಟಿ ಗ್ರಾಮದಲ್ಲಿ ಆ ಎಮ್ ಹೆಸರು ಏನಿದೆಯಲ್ಲಮ್ಮ, ಇದು ನಮ್ಮ ಶೌಚಾಲಯ ಕಟ್ಟಿಗೆಂದು ನಿಮ್ಮದು ನಿಮ್ದ್ರಮ್ಮ, ಹಾಂ ಕರೆಕ್ಟಮ್ಮ. ಎಷ್ಟು ವರ್ಷ ಆತಮ್ಮ ನೀವು ಕಟ್ಕೊಂಡು? ನೋಡಿ ಸರ್, ನೋಡಿ ಸರ್, ಅವ್ರ ಬಾಯಿ ನಿಮ್ದು ಎಷ್ಟಮ್ಮ? ಹಾಂ ನೋಡಿ ಸರ್, ಇದು ಖಂಡನೀಯ. ಯಾಕಂತ ಹೇಳಿದ್ರೆ ಈಗ 2-3 ವರ್ಷದಲ್ಲಿ ನಮಗೆ ಗೊತ್ತಿದ್ದ ಹಾಗೆ 2-3 ಸಲ ಹಾಲ ದುಡ್ಡು ಜಮಾ ಆಗಿದವು. ಇವತ್ತು ಅವ್ರ ತಾಯಂದ್ರ ಮನೆ ಕಟ್ಟಿಗೆಂದ್ರು ಸಮೇತ, ಇದನ್ನ ಶೌಚಾಲಯ ಕಟ್ಟಿಗೆಂದ್ರು ಸಮೇತ ಅವ್ರಿಗೆ 3-3 ವರ್ಷ 2 ವರ್ಷ ಆದ್ರೂ ಶೌಚಾಲಯದ ಬಿಲ್ ಜಮಾ ಆಗಿಲ್ಲ ಅಂತ ಹೇಳಿದ್ರೆ ಅಲ್ಲಿಯ PDOರ್ನ ಅಮಾನತ್ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಒತ್ತಾಯ ಮಾಡ್ತಿದ್ದೇವೆ. ಯಾಕಂತ ಹೇಳಿದ್ರೆ ನಾವು ಬಿಡಲ್ಲ ನಾವು ಆ ಸುಲಭವಾಗಿ. ನೋಡ್ರಿ, 3-3 ವರ್ಷ ಅಂದ್ರೆ ಏನ್ರಿ ಇದು? ಮಾನ ಮರ್ಯಾದೆ ಸ್ವಲ್ಪ ಐತ್ರಿ ಅವ್ರಿಗೆ, ಮರ್ಯಾದೆ.